ಜಿಲ್ಲಾ ಕೇಂದ್ರವಾದ ಕಾರವಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸದಾಶಿವಗಡದಲ್ಲಿ ಶುಭಾರಂಭಗೊಂಡ ಮಕ್ಕಳ ಆಕರ್ಷಕ ಆಟಿಕೆ, ಆರೈಕೆ, ಉಡುಪುಗಳ ಮಳಿಗೆ ಫಸ್ಟ್ ಕ್ರೈಯನ್ನು ಮಾಜಿ ಶಾಸಕಿ ಹಾಗೂ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಮತ್ತು ಕುಟುಂಬಸ್ಥರು ಅದ್ಧೂರಿಯಾಗಿ ಉದ್ಘಾಟಿಸಿದರು.
ಜಿಲ್ಲಾ ಕೇಂದ್ರವಾದ ಕಾರವಾರದಲ್ಲಿ ಮೊಟ್ಟಮೊದಲ ಬಾರಿಗೆ ಸದಾಶಿವಗಡದಲ್ಲಿ ಶುಭಾರಂಭಗೊಂಡ ಮಕ್ಕಳ ಆಕರ್ಷಕ ಆಟಿಕೆ, ಆರೈಕೆ, ಉಡುಪುಗಳ ಮಳಿಗೆ ಫಸ್ಟ್ ಕೈಯನ್ನ ಮಾಜಿ ಶಾಸಕಿ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಮತ್ತು ಕುಟುಂಬಸ್ಥರು ಅದ್ದೂರಿಯಾಗಿ ಉದ್ಘಾಟಿಸಿದರು. ಶ್ರೀ ಮಲ್ಲಿಕಾರ್ಜುನ ಸಂಸ್ಥೆಯ ಪರ್ಬತ್ ನಾಯ್ಕ್ ಹಾಗೂ ರೇಖಾ ಪರ್ಬತ್ ನಾಯ್ಕ್ ಅವರ ಸಹಭಾಗಿತ್ವದಲ್ಲಿ ಸದಾಶಿವಗಡದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಬೇತು ನಾಯ್ಕ್ ವಾಡಾ ಕ್ರಾಸ್ನಲ್ಲಿರುವ ವನಿತಾ ವಿಹಾರ ಕಾಂಪ್ಲೆಕ್ಸ್ನಲ್ಲಿರುವ ಫಸ್ಟ್ ಕೈ ಮಳಿಗೆಯಲ್ಲಿ ಮಕ್ಕಳ ನವೀನ ವಿನ್ಯಾಸದ ಉಡುಪು, ಆಟಿಕೆ, ಮಕ್ಕಳ ಎಲ್ಲ ರೀತಿಯ ಅಗತ್ಯ ವಸ್ತುಗಳು ದೊರೆಯಲಿದೆ. ಫಸ್ಟ್ ಕೈ ಹೆಸರಿನ ಒಂದೇ ಮಳಿಗೆಯಲ್ಲಿ ಶಿಶುಗಳು ಹಾಗೂ ಮಕ್ಕಳಿಗಾಗಿ ಬೇಕಾಗಲಿರುವ ಎಲ್ಲ ವಸ್ತುಗಳು ಸಿಗಲಿವೆ. ಕಾರವಾರ ಹಾಗೂ ಸುತ್ತಮುತ್ತಲಿನ ಜನತೆ ಮಕ್ಕಳ ಅಗತ್ಯತೆಗಳಿಗಾಗಿ ಇನ್ನು ದೂರ ದೂರದ ನಗರಗಳಿಗೆ ಹೋಗಬೇಕಾಗಿಲ್ಲ. ಸಮೀಪದ ಸದಾಶಿವಗಡದ ಫಸ್ಟ್ ಕೈ ಮಳಿಗೆಗೆ ಭೇಟಿ ನೀಡಿ ಅಗತ್ಯ ವಸ್ತುಗಳನ್ನು ಖರೀದಿಸಬಹುದಾಗಿದೆ ಎಂದು ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರ ಕುಟುಂಬಸ್ಥರು, ಸ್ನೇಹಿತರು, ಹಿತೈಷಿಗಳು, ಗಣ್ಯರು ಇದ್ದರು. Canara plus news, Karwar.